ಏನು ಅಲ್ಲಿ ಇರುವಂಥ ಸಕ್ಕರೆ ಕಾರ್ಖಾನೆ ಎಲ್ಲ ರೀತಿಯಾದಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಿರುವಂಥ ಒಂದು ಸಕ್ಕರೆ ಕಾರ್ಖಾನೆ. ಇದನ್ನು ಬಹಳ ಸ್ಪಷ್ಟವಾಗಿ ಈ ರಾಜ್ಯದ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನು ವರದಿ, ಕೇಂದ್ರದ ವರದಿ ಇವೆಲ್ಲವೂ ಬಹಳ ಸ್ಪಷ್ಟವಾಗಿದೆ. ಇದರ ಆಧಾರಿತವಾಗಿಯೇ ನ್ಯಾಯಾಲಯವು ಇವರಿಗೆ ಬಹಳ ಸ್ಪಷ್ಟವಾಗಿ ಇವರಿಗೆ ಕನ್ಸೆಂಟ್ ಫಾರ್ ಆಪರೇಷನ್ CFO ಅನ್ನು ಕೊಡಬೇಕು ಅಂತ ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟವ್ರೆ. ಈ ತೀರ್ಪನ್ನು ಗೌರವಿಸೋದು ಬಿಟ್ಟು ಅಧಿಕಾರ ದುರ್ಬಳಕೆ, ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದಾಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಎಲ್ಲ ಅಧಿಕಾರ ಇದೆ. ಈ ಅಧಿಕಾರವನ್ನು ಚಲಾಯಿಸೋದು ಬಿಟ್ಟು ಎಲ್ಲ ಒಂದು ಕಡೆ ಸರ್ಕಾರದಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡ್ತಿರುವಂಥ ಈ ಕಾಂಗ್ರೆಸ್ ಸರ್ಕಾರ ತಮ್ಮ ಸೇಡನ್ನು ಬಸವನಗೌಡ ಯತ್ನಾಳ್ ಅವರ ಮೇಲೆ ತೋರಿಸ್ಕೋತಿದ್ದಾರೆ. ಹಾಗಾಗಿ ಸರ್ಕಾರ ಈ ರೀತಿ ಅಧಿಕಾರ ದುರ್ಬಳಕೆಯನ್ನು ಮಾಡೋಂಥದ್ದನ್ನ ಈಗಾಗಲೇ ಎಲ್ಲ ನಾಯಕರುಗಳು ಖಂಡಿಸಿದ್ದಾರೆ. ನಾನು ಸಹ ಇದನ್ನು ಖಂಡಿಸ್ತೀನಿ. ತಕ್ಷಣ ರೈತರ ನೆರವಿಗೆ, ಅಲ್ಲಿಯ ನೌಕರರ ನೆರವಿಗೆ ಬಂದು ತಕ್ಷಣ ಅನುಮತಿಯನ್ನ CFO ಅನ್ನು ಕೊಡಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಒತ್ತಾಯವನ್ನು ಮಾಡ್ತೀನಿ.